Hey guys, ನಮಸ್ಕಾರ ಎಲ್ರಿಗೂ. Welcome back to DMG Vlogs. ನಾನು ದೇವಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಪಾಪುಗೆ ಯಾವ ಥರ ಪಿಲ್ಲೋಸ್, ಹೆಡ್ ಪಿಲ್ಲೋಸ್ ಏನು ಬರುತ್ತೆ, ಸೊ ಯಾವ ಥರ ಇವಾಗ ಮಾರ್ಕೆಟಿಂಗಲ್ಲಿ ಆ್ಯಕ್ಚುಲಿ ಬೇರೆ ಬೇರೆ ಥರ different different kinds of pillows available ಇದೆ. ಸೊ ಯಾವ ಥರ ಪಿಲ್ಲೋಸ್ನ ಯೂಸ್ ಮಾಡಬೇಕು ಅಥವಾ ಯಾವ ಥರ ಪಿಲ್ಲೋಸ್ನ ನಾನು ಯೂಸ್ ಮಾಡ್ತಿದ್ದೀನಿ, ಸೊ ಯಾವ್ದು ಯೂಸ್ ಮಾಡೋದ್ರಿಂದ ಹೆಂಗೆ ಡಿಫ್ರೆನ್ಸ್ ಆಗುತ್ತೆ, ಅಥವಾ ಈ ಫ್ಲ್ಯಾಟ್ ಹೆಡ್ ಸಿಂಡ್ರಮ್ ಅಂತ ಏನು ಕರೀತಾರೆ, ಸೊ ಅದು ಆಗದೆ ಇರೋ ಥರ ಪಾಪುಗೆ ಹೆಂಗೆ ಮಾಡಬೇಕು, ಈ ತಲೆ ಶೇಪ್ ಏನಿದೆ ಆ ಸೇಮ್ ಶೇಪ್ನ ಮೇಂಟೈನ್ ಮಾಡೋದು ಹೆಂಗೆ ಅಂತ ಒಂದಷ್ಟು ಇನ್ಫಾರ್ಮೇಷನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಂಡ್ವರೆಗೂ ವೀಡಿಯೋನ ನೋಡಿ, ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಇನ್ಸ್ಟಾಗ್ರಾಮಲ್ಲೂ ಆ್ಯಕ್ಟಿವ್ ಆಗಿರ್ತೀನಿ, ಅಲ್ಲೂ ಫಾಲೋ ಮಾಡಿ ಅಂತ ಹೇಳ್ತಾ let's start this video. So ಏನಂದರೆ, ಮನೆಗೆ ಯಾರೇ ದೊಡ್ಡೋರು ಬರಲಿ ಫಸ್ಟ್ ಹೇಳೋದೇ ಫ್ಲ್ಯಾಟ್ ಹೆಡ್ ಆಗುತ್ತೆ ಪಾಪುಗೆ. ಸೊ ಪಾಪುಗೆ ಆ ರೌಂಡಿಗೆ ಏನು ಪೊಸಿಷನ್ ಇರುತ್ತೆ, ಹೆಡ್ ಪೊಸಿಷನ್ನು, ಬಾರ್ನ್ ಆದಾಗ ಪಾಪು ಹುಟ್ಟಿದಾಗ ಏನು ಪೊಸಿಷನ್ ಇರುತ್ತೆ ಹೆಡ್ ಪೊಸಿಷನ್ನು, ಅಥವಾ ತಲೆದು ಹೆಂಗಿರುತ್ತೆ ಅದು ಶೇಪು, ಆ ಸೇಮ್ ಶೇಪ್ನ ಮೇಂಟೈನ್ ಮಾಡಬೇಕು ಅಂತ. ಅಥವಾ ಕರೆಕ್ಟ್ ಪಿಲ್ಲೋ ಯೂಸ್ ಮಾಡಿ, ಅಥವಾ ಪಾಪು ಈ ಕಡೆ ಸೈಡಿಗೆ ಮಲ್ಕೊಂಡಿದ್ರೆ ಸೈಡಿಗೆ ಮಲ್ಕೊಳಕ್ಕೆ ಬಿಡಬೇಡ, ಸ್ಟ್ರೈಟಾಗಿ ಮಲ್ಕೋ, ಮಲಗಿಸು ಪಾಪುನ ಅಂತ ಆಲ್ಮೋಸ್ಟ್ ಎಲ್ಲರೂ ನೋಡೋಕೆ ಬಂದವ್ರು ಯಾರ್ಯಾರು ಇರ್ತಾರೆ, ಸೊ ಎಲ್ಲರೂ ಹೇಳೋದು ಅದನ್ನೇ. Because ಈ ಫ್ಲ್ಯಾಟ್ ಹೆಡ್ ಏನಿರುತ್ತೆ which is very very common. So usually ಎಲ್ಲರೂ ಆಗ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಮೆನ್ಷನ್ ಮಾಡ್ತಿರ್ತಾರೆ ಇದನ್ನ. ಸೊ ಆ ಶೇಪ್ನ ನೀಟಾಗಿ ನೋಡ್ಕೋ, ಆ ಶೇಪು ಫ್ಲ್ಯಾಟ್ ಹೆಡ್ ಆಗದೇ ಇರೋ ಥರ ನೋಡ್ಕೋ ಅಂತ ಎಲ್ಲರೂ ಹೇಳೋದು. ಫಸ್ಟು ಅವಿ ಟೈಮಲ್ಲೂ ಒಂದು ಸ್ವಲ್ಪ ಫ್ಲ್ಯಾಟ್ ಹೆಡ್ ಥರ ಅನ್ನಿಸ್ತಿತ್ತು ಸೈಡಲ್ಲಿ, because ನಾನು ಅವನ್ನ ನಾನು ಮಲ್ಕೊಂಡು ಅಲ್ಲಿ ಫೀಡ್ ಮಾಡ್ತಿದ್ದೆ ಅವನಿಗೆ. ಸೊ ಆವಾಗ ಸ್ವಲ್ಪ I think I have noticed ಸ್ವಲ್ಪ ಫ್ಲ್ಯಾಟ್ ಹೆಡ್ ಆಗ್ತಿದೆ ಅಂತ. ಸೊ ಅನ್ಸಿದ ತಕ್ಷಣ ಒಂದೇ ಕಡೆ ಮಲಗಿಸಿ ಫೀಡ್ ಮಾಡೋದನ್ನ ಸ್ಟಾಪ್ ಮಾಡಿದೆ, ಬೇರೆ ಬೇರೆ ಡಿಫ್ರೆಂಟ್ ಪೊಸಿಷನ್ ಮಲಗಿಸೋದು. ಸೊ ಆ ಥರ ಆಗದೆ ಇರೋ ಥರ ಏನು ಮಾಡಬೇಕು ಅಂತ ಇಂಟರ್ನೆಟಲ್ಲಿ ಚೆಕ್ ಮಾಡಿ, ಸೊ ಆ ಥರ ಪ್ರಿವೆಂಟ್ ಮಾಡೋಕ್ಕೆ ಟ್ರೈ ಮಾಡಿದೆ. ಸೊ ನನಗನ್ಸೋ ಪ್ರಕಾರ ಈ ಫ್ಲ್ಯಾಟ್ ಹೆಡ್ ಏನಿದೆ ಅದು ಸ್ವಲ್ಪ ಕಾಮನ್ ಅನಿಸುತ್ತೆ. ಸೊ ಇವಾಗ ನನ್ನ ಕೇಳಿದ್ರೆ ಹಳೆ ಕಾಲದಲ್ಲೆಲ್ಲ ರೌಂಡ್ ಪಿಲ್ಲೋ ಅಂತ ಬರೋದು, ಸೊ ಅದನ್ನ ಯೂಸ್ ಮಾಡ್ತಿದ್ವಿ. ಅಂದರೆ ಬಟ್ಟೆಯಲ್ಲಿ ಬಟ್ಟೆ ಎಲ್ಲ ಹಾಕಿ ಸರ್ಕಲ್ ಟೈಪಲ್ಲಿ ಮಾಡಿ, ಸೊ ಮಧ್ಯೆ ಗ್ಯಾಪ್ ಇರ್ತಿತ್ತು. ಸೊ ಅದನ್ನ ಯೂಶಲಿ ತಲೆ ಕೊಡ್ತಿದ್ರು. ಅಥವಾ ನಾನು ಅವಿ ಟೈಮಲ್ಲಿ ಇದು ಬಟ್ಟೆ ಎಲ್ಲ ಸೇರಿಸಿ ಈ ಥರ ಉದ್ದ ಪಿಲ್ಲೋ ಮಾಡಿದ್ವಿ. ಸೊ ಅದನ್ನ ಸೈಡ್ ಕೊಡ್ತಾ ಇದ್ವಿ, ಅಂದರೆ ಪಾಪು ಒಂದೇ ಕಡೆ ತೇರ್ಕೊಂತಿತ್ತಲ್ಲ, ಲೆಫ್ಟ್ಗೆ ಅಥವಾ ರೈಟ್ಗೆ ಫುಲ್ ಟರ್ನ್ ಆಗ್ತಿತ್ತಲ್ಲ, ಆ ಥರ ಆಗಬಾರ್ದು, ಸ್ಟ್ರೈಟಾಗಿ ಮಲ್ಕೋಬೇಕು ಅಂತ. ಸೊ ಯಾವ ಕಡೆ ಜಾಸ್ತಿ ಟರ್ನ್ ಆಗ್ತಿತ್ತು ಆ ಕಡೆ ಪಿಲ್ಲೋ ಕೊಡ್ತಿದ್ವಿ. ಸೊ ಅವಾಗ ಈ ಕಡೆ ತಿರ್ಕೊಂಡು ಅದು ಸ್ಟ್ರೈಟಾಗಿ ಮಲ್ಕೊಳ್ಳೋಕ್ಕೆ ಟ್ರೈ ಮಾಡೋದು. ಸೊ ಈ ಥರ ನಾನು ಅವಿ ಟೈಮಲ್ಲೂ ಆ್ಯಕ್ಚುಲಿ ಡಿಫ್ರೆಂಟ್ ಡಿಫ್ರೆಂಟ್ ಪಿಲ್ಲೋಸ್ನ ಟ್ರೈ ಮಾಡಿದೆ, ಅದ್ರ ಜೊತೆಗೆ ಇದನ್ನು ಟ್ರೈ ಮಾಡಿದೆ. ಸೊ ಫಸ್ಟ್ ಅದನ್ನ ಮೆನ್ಷನ್ ಮಾಡ್ಬಿಡ್ತೀನಿ. ಸೊ ಇವಾಗ ಒನ್ ವೆರಿ ಇಂಪಾರ್ಟೆಂಟ್ ಕ್ವೆಶನ್ ಏನು ಅಂದರೆ, ಪಿಲ್ಲೋಸ್ ಯೂಸ್ ಮಾಡಲೇಬೇಕಾ ಈ ಫ್ಲಾಟ್ ಹೆಡ್ ಸಿಂಡ್ರೋಮ್ಸ್ ಏನಿದೆ, ಸೊ ಇದನ್ನ ಅವಾಯ್ಡ್ ಮಾಡೋಕ್ಕೆ ಅಥವಾ ಇದಾಗದೇ ಇರೋ ಥರ ಪಿಲ್ಲೋಸ್ ಯೂಸ್ ಮಾಡಲೇಬೇಕಾ ಅಂತ ನೋಡಿದ್ರೆ ಅಫ್ಕೋರ್ಸ್ ಇಲ್ಲ. ಸೊ ಆಶ್ಚರ್ಯ ಆಗ್ತಿರ್ಬೋದು, ಯಾಕಂದರೆ ಇದು ನನಗೂ ಆಶ್ಚರ್ಯ ಆಯಿತು ಫಸ್ಟ್ ಟೈಮ್ ಅಂದ್ಕೊಂಡಾಗ, ಹೌದಾ ಪಿಲ್ಲೋಸ್ ಬೇಡವೇ ಬೇಡವಾ ಅಂತ, which is correct. Pillows use ಮಾಡ್ದೇನೇನು ಪಾಪು ಹೆಡ್ ಶೇಪ್ ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ವಿಷಯಗಳ ಬಗ್ಗೆ ಗಮನ ಕೊಟ್ಟರೆ ಸೊ ಈ ಥರ ಫ್ಲಾಟ್ ಹೆಡ್ ಆಗದೆ ಇರೋ ಥರ ನೋಡ್ಕೋಬೋದು ಪಾಪುನ. ಸೊ ಇವಾಗ ಫಸ್ಟು ಯಾವ್ಯಾವ ವಿಷಯಗಳು ಗೊತ್ತಿರಬೇಕು ನಮಗೆ ಅಥವಾ ಏನೇನು ಮಾಡಬೇಕು ಈ ಫ್ಲಾಟ್ ಹೆಡ್ ಪಾಪುಗೆ ಆಗಬಾರ್ದು ಅಂತ ನೋಡ್ತಾ ಹೋದರೆ, ಸೊ ಫಸ್ಟ್ ಒನ್ ಬಂದು ಪಾಪುದು ಸ್ಲೀಪಿಂಗ್ ಪೊಸಿಷನ್ ಏನಿದೆ ಅದನ್ನ ಚೇಂಜ್ ಮಾಡ್ತಾ ಇರಿ. ಲೈಕ್ ಫಾರ್ ಎಕ್ಸಾಂಪಲ್, ಯಾವ ಕಡೆ ಫೀಡ್ ಮಾಡ್ತೀರಾ, ಲೆಫ್ಟ್ ಸೈಡ್ ಜಾಸ್ತಿ ಮಲ್ಕೊಂಡು ಫೀಡ್ ಮಾಡ್ತಿದ್ರೆ ಪಾಪು ಯಾವಾಗ ಲೆಫ್ಟೇ ತಿರ್ಕೊಂಡಿರುತ್ತೆ, ಅಥವಾ ಸುಮ್ಮನೆ ಮಲಗಿಸ್ದಾಗಲೂ ಯಾವಾಗ ಲೆಫ್ಟಲ್ಲೇ ತಲೆ ಹಿಂಗೆ ಹಾಕೊಂಡಿರುತ್ತೆ. ಸೊ ನೀವು ಯಾವ ಕಡೆ ಈ ಕಡೆ ಉಲ್ಟಾ ಯಾವ ಕಡೆ ಮಲಗಿಸಿದ್ರು ಲೆಫ್ಟ್ ಸೈಡೇ ಮಲ್ಕೊಳ್ಳೋದು ಆ ಥರ ಮಾಡ್ತಿರುತ್ತೆ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ. ಸೊ ಆವಾಗ ಪಾಪುದು ಪೊಸಿಷನ್ನ ಚೇಂಜ್ ಮಾಡ್ತೀರಿ. ಫುಲ್ ಡೀಪ್ ಸ್ಲೀಪ್ ಹೋದಾಗ ಸ್ವಲ್ಪ ತಲೆನ ಸ್ಟ್ರೈಟ್ ಮಾಡೋದು, ರೈಟ್ ಮಾಡೋದು. ಸೊ ಬೇಸಿಕಲಿ ಒಂದ್ಸಲ ಲೆಫ್ಟ್ ಫೀಡ್ ಮಾಡಿದ್ರೆ ಒಂದ್ಸಲ ರೈಟ್ ಮಲಗಿಸ್ಕೊಂಡು ಫೀಡ್ ಮಾಡೋದು. ಸೊ ಈ ಥರ ಪೊಸಿಷನ್ ಆವಾಗವಾಗ ಚೇಂಜ್ ಮಾಡ್ತೀರಿ. ಸೇಮ್ ಪೊಸಿಷನಲ್ಲೇ ಫಾರ್ ಲಾಂಗರ್ ಟೈಮ್ ಇರೋಕ್ಕೆ ಬಿಡಬಾರ್ದು ಪಾಪುಗೆ. ಸೊ ಆವಾಗ ಫ್ಲಾಟ್ ಹೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪಾಪು ಹೆಡ್ ಪೊಸಿಷನ್ನ ಆವಾಗವಾಗ ಚೇಂಜ್ ಮಾಡ್ತಾರೆ. ಸೊ ಇನ್ನೊಂದು ಬಂದು ಡೈರೆಕ್ಷನ್ ಆಫ್ ವ್ಯೂ, ಪಾಪುದು ನೋಡೋದು ಯಾವಾಗಲೂ ಪಾಪು ಬೇಕಾದ್ರೆ ಅಬ್ಸರ್ವ್ ಮಾಡಿ, ನಾನು ಅಬ್ಸರ್ವ್ ಮಾಡಿದ್ದೀನಿ ಇದನ್ನ. ಒಂದ್ಸಲ ಲೈಕ್ ಫಾರ್ ಎಕ್ಸಾಂಪಲ್ ಮೇಲ್ಗಡೆಗೆ ಮಲಗಿಸಿರ್ತಾರೆ, ತಲೆ ಮೇಲ್ಗಡೆ ಇಟ್ಟು ಮಲಗಿಸಿರ್ತೀವಿ ಅಂದ್ಕೊಳ್ಳಿ, ರೈಟ್ ಸೈಡೇ ನೋಡ್ತಿರುತ್ತೆ. ಅಥವಾ ಉಲ್ಟಾ ಈ ಕಡೆ ತಲೆ ಮಾಡಿ ಮಲಗಿಸ್ತೀವಿ ಅಂದ್ಕೊಳ್ಳಿ, ಆವಾಗಲೇ ಲೆಫ್ಟ್ ಸೈಡ್ ನೋಡ್ತಿರುತ್ತೆ. ಸೊ ಆ ವ್ಯೂ ಪೊಸಿಷನ್ ಏನಿರುತ್ತೆ ಅದು ಯಾವಾಗಲೂ ಒಂದೇ ಕಡೆ ನೋಡೋಕ್ಕೆ ಟ್ರೈ ಮಾಡ್ತಿರುತ್ತೆ. ಸೊ ಅದನ್ನು ವ್ಯೂ ಪೊಸಿಷನ್ನ ಚೇಂಜ್ ಮಾಡಿ ಪಾಪುದು. ಒಂದೇ ಕಡೆ ಇದ್ದರೆ ಅದು ಈ ಕಡೆ ತಿರುಗಿಸಿ ಅಥವಾ ಬೇರೆ ಕಡೆ ಮಲಗಿಸಿ ಏನೋ ಒಂದು ಮಾಡಿ. ಸೊ ಒಂದೇ ಕಡೆ ನೋಡಿದ್ದೇನಿದೆ ಅದು ನೋಡದೇ ಇರೋ ಥರ ಬೇರೆ ಬೇರೆ ಪೊಸಿಷನ್ಸ್ನ ಟ್ರೈ ಮಾಡಿ, ಅಥವಾ ವ್ಯೂ ಎಲ್ಲಿ ನೋಡ್ತಿರುತ್ತೆ ಅದೇ ವ್ಯೂಗೆ ಬಟ್ ಡಿಫ್ರೆಂಟ್ ಹೆಡ್ ಪೊಸಿಷನ್ಸ್ಗೆ ಪಾಪುನ ತಿರುಗಿಸಿ ಮಲಗಿಸಿ ಆ ಥರ ಏನೋ ಮಾಡಿ ವ್ಯೂ ಪೊಸಿಷನ್ ಏನಿದೆ ಅದನ್ನ ಚೇಂಜ್ ಮಾಡಬೇಕು, ಅಥವಾ ಹೆಡ್ ಪೊಸಿಷನ್ ಏನಿದೆ ಅದು ಚೇಂಜ್ ಆಗಬೇಕು ಪಾಪುದು. ಅದಾದಮೇಲೆ ಇನ್ನೊಂದು, ಪಾಪುನ ಸ್ಟ್ರೈಟಾಗಿ ಆದಷ್ಟು ಸ್ಟ್ರೈಟಾಗಿ ಮಲಗ್ಸೋಕ್ಕೆ ಟ್ರೈ ಮಾಡಿ, ಅಥವಾ ಲೆಫ್ಟು ರೈಟು ತಿರ್ಕೊಳ್ದಿರೋ ಥರ. ಸೊ ಹೆಡ್ ಮೇಲೆ ಅಥವಾ ಬ್ಯಾಕ್ ಮೇಲೆ ಪಾಪುನ ಮಲಗ್ಸೋಕ್ಕೆ ಟ್ರೈ ಮಾಡಿ. ಸೊ ಇದು ಮೋಸ್ಟ್ಲಿ ನೀವು ಸ್ವ್ಯಾಡಲ್ ಮಾಡೋದ್ರಿಂದ ಅಥವಾ ರ್ಯಾಪ್ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ ಪಾಪುಗೆ ಸ್ಟ್ರೈಟಾಗಿ ಮಲ್ಕೊಳ್ಳೋಕ್ಕೆ. ಸೊ ಅಥವಾ ಪಾಪುನ ಎಲ್ಲಿ ಮಲಗಿಸಿರ್ತೀರಿ ಅಲ್ಲಿ ಪಾಪುಗೆ ಲೆಫ್ಟ್ ರೈಟ್ಗೆ ತಿರ್ಕೊಂಡಿದ್ದಾರೆ, ಸೊ ಆವಾಗ ಅದನ್ನ ಸ್ಟ್ರೈಟ್ ಮಾಡಿ ತಲೆನ. ಸೊ ಅದೂ ಫ್ಲಾಟ್ ಹೆಡ್ ಸಿಂಡ್ರೋಮ್ ಆಗದೆ ಇರೋ ಥರ ಅವಾಯ್ಡ್ ಮಾಡುತ್ತೆ. ನಾನು ಆಲ್ರೆಡಿ ಹೇಳ್ದಂಗೆ ಬ್ರೆಸ್ಟ್ ಫೀಡ್ ಪೊಸಿಷನ್ ಇರುತ್ತೆ ಅದನ್ನ ಚೇಂಜ್ ಮಾಡ್ತಾ ಇರಿ. ಒಂದ್ಸಲ ಲೆಫ್ಟು ಮಲಗಿಸ್ಕೊಂಡು ಫೀಡ್ ಮಾಡಿದ್ರೆ ಇನ್ನೊಂದ್ಸಲ ರೈಟು ಮಲಗಿಸ್ಕೊಂಡು ಫೀಡ್ ಮಾಡಿ. ಸೊ ಈ ಥರ ನಿಮ್ಮದು ಫೀಡಿಂಗ್ ಪೊಸಿಷನ್ ಏನಿರುತ್ತೆ ಅದನ್ನ ಅವಾಗ ಅವಾಗ ಚೇಂಜ್ ಮಾಡ್ತಾಯಿರಿ. ಅದಾದಮೇಲೆ ಇನ್ನೊಂದು ಟಮ್ಮಿ ಟೈಮ್ನ ಕೊಡಿ, ರೆಗ್ಯುಲರಾಗಿ ಟಮ್ಮಿ ಟೈಮ್ನ ಕೊಡ್ತಾಯಿರಿ. ಸೊ ಟಮ್ಮಿ ಟೈಮ್ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಪಾಪು ಹೆಡ್ ಲಿಫ್ಟ್ ಮಾಡುತ್ತೆ ಅಥವಾ ಪಾಪು ಮಲ್ಕೊಂಡಿರಲ್ಲ. ಸೊ ಇದರಿಂದ ಡಿಫ್ರೆಂಟ್ ವ್ಯೂ ಅಥವಾ ಡಿಫ್ರೆಂಟ್ ಪೊಸಿಷನ್ನ ಕೊಡುತ್ತೆ ತಲೆಗೆ. ಸೊ ತಲೆ ಕೆಳಗಡೆನೇ ಇಲ್ಲದೇ ಇರೋದ್ರಿಂದ ಸೊ ಏನಾಗುತ್ತೆ, ಈ ಥರ ಫ್ಲಾಟ್ ಹೆಡ್ ಸಿಂಡ್ರಮ್ ಆಗದೆ ಇರೋ ಥರ ಅವಾಯ್ಡ್ ಆಗುತ್ತೆ. ಸೊ ಇವಾಗ ಮೇಯ್ನ್ ಪಾಯಿಂಟ್ ಬಂದು ಏನಿದು ಫ್ಲಾಟ್ ಹೆಡ್ ಸಿಂಡ್ರಮ್ ಅಂತ ನೋಡಿದ್ರೆ, ಪಾಪು ಒಂದೇ ಕಡೆ ಮಲ್ಕೊಂಡಿರುತ್ತೆ ಅಥವಾ ಒಂದೇ ಕಡೆ ಜಾಸ್ತಿ ಹೆಡ್ದು ಪ್ರೆಷರ್ ಆಗಿರೋದ್ರಿಂದ ಸೊ ಏನಾಗುತ್ತೆ, first of all flat head ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಈ ಫ್ಲಾಟ್ ಹೆಡ್ಸ್ ಆಗೋದ್ರಿಂದ ಪಾಪುಗೆ ಹೆಡ್ ಮೂಮೆಂಟ್ಸ್ ಏನಿರುತ್ತೆ ಆ ಹೆಡ್ ಮೂಮೆಂಟ್ಸ್ನ ಕಡಿಮೆ ಮಾಡಿಬಿಡುತ್ತೆ ಪಾಪುಗೆ. ಸೊ ದೊಡ್ಡವ್ರು ಆಗ್ತಾ ಆಗ್ತಾ ಪಾಪುದು ಹೆಡ್ ಮೂಮೆಂಟ್ಸ್ ಏನಿರುತ್ತೆ ಅದು ತುಂಬ ಕಡಿಮೆ ಆಗುತ್ತೆ ಫ್ಲಾಟ್ ಹೆಡ್ ಸಿಂಡ್ರಮ್ ಆಗೋದ್ರಿಂದ. ಸೊ ಅದಕ್ಕೆ ಏನು ಮಾಡಿ, ಫ್ಲಾಟ್ ಹೆಡ್ ಆಗಬಾರ್ದು ಅಥವಾ ಜಾಸ್ತಿ ಫ್ಲಾಟ್ ಹೆಡ್ ಆಗದೆ ಇರೋ ಥರ ಅವಾಯ್ಡ್ ಮಾಡ್ಕೊಳ್ಳಿ. ಓಕೆ, ಇವಾಗ ಡಿಫ್ರೆಂಟ್ ಪಿಲ್ಲೋಸಿಗೆ ಬಂದರೆ ನಾನೊಂದೆರಡು to 3 pillows different use ಮಾಡಿದ್ದೀನಿ, which is works also. So ಯಾಕೆ ಇವಾಗ ನಾನು ಮೊದಲೇ ಹೇಳ್ದಂಗೆ ಪಿಲ್ಲೋಸ್ ಯೂಸ್ ಮಾಡ್ದೇನೇನು ಫ್ಲಾಟ್ ಹೆಡ್ನ ಅವಾಯ್ಡ್ ಮಾಡಬೇಕು ಅಂದಾಗ, ಇವಾಗ ಯಾಕೆ ಪಿಲ್ಲೋಸ್ ಯೂಸ್ ಮಾಡ್ಬೋದು ಅಂತ ಕ್ವಶನ್ಸ್ ಬಂದರೆ, ನೀವು ಯಾವಾಗ್ಲೂ ಪಾಪು ಹೆಡ್ ಕರೆಕ್ಟಾಗಿದೆಯಾ ಅಥವಾ ಈ ಪೊಸಿಷನ್ ಕರೆಕ್ಟಾಗಿದೆಯಾ ಇದನ್ನು ಯಾವಾಗಲೂ ಅಬ್ಸರ್ವ್ ಮಾಡ್ತಾ ಇರಬೇಕು, ಕಾನ್ಸ್ಟೆಂಟಾಗಿ ಮಾನಿಟರ್ ಮಾಡ್ತಾ ಇರಬೇಕು. ಸೊ ಇದು ಮಾಡೋಕ್ಕಾಗಿಲ್ಲ ಅಂದರೆ ಅಥವಾ ರಾತ್ರಿ time long time, like for example 12 hours ನೀವು ಮಲ್ಕೊಂಡಿರ್ತೀರ, 6 ಅವರ್ಸ್ ನೀವು ಮಲ್ಕೊಂಡಿರ್ತೀರ, ಪಾಪನೂ ಮಲ್ಕೊಂಡಿರುತ್ತೆ. ಸೊ ಆವಾಗೆಲ್ಲ ನಾವು ಮಾನಿಟರ್ ಮಾಡೋದು ಕಷ್ಟ ಅಲ್ವಾ. ಸೊ ಅದಕ್ಕೆ ಏನು ಮಾಡೋದು, ಪಾಪನ ನೀಟಾಗಿ ಪೊಸಿಷನಲ್ಲಿ ಮಲಗಿಸ್ಬೇಕು. ಸೊ ಅದೇ ಪೊಸಿಷನಲ್ಲಿ ಪಾಪು ಇರಬೇಕು. ಯಾಕಂದರೆ ನಾವು ಎಕ್ಸ್ಪ್ಲಿಸಿಟ್ಟಾಗಿ ಮಾನಿಟರ್ ಮಾಡೋಕ್ಕಾಗದೇ ಇರೋದ್ರಿಂದ ಸೊ ಅದೇ ಪೊಸಿಷನಲ್ಲಿ ಪಾಪನ ಮೇಂಟೈನ್ ಮಾಡೋದಕ್ಕೆ ಈ ಪಿಲ್ಲೋಸ್ ಹೆಲ್ಪ್ ಮಾಡುತ್ತೆ. ಸೊ ಇವಾಗ ಯಾವ್ಯಾವ ಥರ ಪಿಲ್ಲೋಸ್ನ ಯೂಸ್ ಮಾಡ್ಬೋದು ಅಂದರೆ, ಸೊ ನನ್ನ ಹತ್ರ 1 2 3 ಪಿಲ್ಲೋಸ್ ಇದೆ ನಾನು ಯೂಸ್ ಮಾಡೋದು. ಸೊ ಅದನ್ನ ತೋರಿಸಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇಲ್ಲಿ ನನ್ನ ಹತ್ರ 2 ಟೈಪ್ಸ್ ಆಫ್ ಪಿಲ್ಲೋಸ್ ಇದೆ. ಒಂದು ಬಂದು ಈ ಥರ ಫಾರ್ಮ್ ಪಿಲ್ಲೋ. ಸೊ ನಿಮ್ಗೆ ಕಾಣಿಸ್ತಿದೆಯಾ, ಈ ಥರ ಫಾರ್ಮ್ ಈ ಥರ ಹೋಗುತ್ತೆ ಒಳಗಡೆ ಹಿಂಗೆ ಹಾಕಿದ್ರೆ. ಸೊ ಇನ್ನೊಂದು ಬಂದು ಮಸ್ಟರ್ಡ್ ಪಿಲ್ಲೋ. ಸೊ ಇಲ್ಲಿ ಮಸ್ಟರ್ಡ್ ಇಲ್ಲಿ ಮೂವ್ ಆಗ್ತಿರೋದು ಕಾಣಿಸ್ತಿದೆ, ಒಂದು ಕಡೆಯಿಂದ ಒಂದು ಕಡೆ ಮೂವ್ ಆಗ್ತಾ ಇದೆ ಇಲ್ಲಿ. ಸೊ ಈ ಮಸ್ಟರ್ಡ್ ಪಿಲ್ಲೋ, ಸೊ ಇದೆರಡನ್ನ ನಾನು ಯೂಸ್ ಮಾಡಿದ್ದೀನಿ ಅಥವಾ ನಾನು ಯೂಸ್ ಮಾಡ್ತೀನಿ, which works. So ಇದು ಬಂದು ಮಸ್ಟರ್ಡ್ ಪಿಲ್ಲೋ ಬಂದು, ಈ ಮಸ್ಟರ್ಡ್ ಪಿಲ್ಲೋ ಬಂದು ಪ್ಲಮ್ ಬನ್ನಿ ಅವ್ರದ್ದು. I think ತುಂಬ ಚೆನ್ನಾಗಿದೆ. ಇದು ರಿಮೂವಬಲ್ ಕ್ಲಾತ್ ಬರುತ್ತೆ. ಸೊ ನಿಮ್ಗೆ ತೋರಿಸ್ತೀನಿ. ಸೊ ಈ ಥರ ಒಳಗಡೆ ಬರುತ್ತೆ. ಸೊ ಇದನ್ನ ಅವಾಗ ಅವಾಗ ಬೇಕಾದ್ರೆ ತೆಗೆದು ಬಟ್ಟೆನ ಒಕ್ಕೊಬೋದು, ಸೊ ಒಗ್ಬಿಟ್ಟು ಹಾಕ್ಬೋದು. ಸೊ ಇವಾಗ ಏನು ಈ ಮಸ್ಟರ್ಡ್ ಪಿಲ್ಲೋಸ್ ಯೂಸ್ ಮಾಡೋದ್ರಿಂದ ಏನು ಅಡ್ವಾಂಟೇಜು ಅಂದರೆ, ಸೊ ಇವಾಗ ಇಲ್ಲಿ ನೋಡಿ ಮಸ್ಟರ್ಡ್ ಪಿಲ್ಲೋ ಏನಿದೆ, ಸೊ ಇದು ಪಾಪು ಮಲಗಿಸಿದಾಗ ಪಾಪು ಏನು ಶೇಪ್ ಇರುತ್ತೆ, ಹೆಡ್ ಶೇಪು, ಆ ಸೇಮ್ ಹೆಡ್ ಶೇಪ್ನ ತೊಗೊಳಕ್ಕೆ ಹೆಲ್ಪ್ ಮಾಡುತ್ತೆ. ಯಾಕೆ ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಬೇರೆ ಥರ ಪಿಲ್ಲೋಸಲ್ಲಿ ಮಲಗಿಸಿದ್ರೆ ಅಥವಾ ಲೈಕ್ ಫ್ಲ್ಯಾಟ್ ಆಗಿರೋ ಪಿಲ್ಲೋಸ್ ಅಥವಾ ಅದ್ರಲ್ಲಿ ಮಲಗಿಸಿದ್ರೆ ಬ್ಯಾಕ್ ಏನಿರುತ್ತೆ, ಸೊ ಅದು ಪಾಪುದು ಹೆಡ್ ನೀವು ಅಬ್ಸರ್ವ್ ಮಾಡಿದ್ರೆ ರೌಂಡ್ ಶೇಪ್ ಇರುತ್ತೆ. It's not ಬ್ಯಾಕಲ್ಲೂ ಫ್ಲ್ಯಾಟ್ ಇರಲ್ಲ. ಸೊ ಬ್ಯಾಕಲ್ಲೂ ಫ್ಲ್ಯಾಟ್ ಇರಬಾರ್ದು ಹೆಡ್ಡು. ಸೊ ಅಲ್ಲೂ ರೌಂಡ್ ಶೇಪ್ ಬರಬೇಕು ಹೆಡ್ಡು. ಸೊ ಅದಕ್ಕೇನು ಮಾಡುತ್ತೆ, ಅಥವಾ ಹೆಡ್ ಏನು ಶೇಪ್ ಇದೆ ಆ ಸೇಮ್ ಶೇಪ್ನ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇಲ್ಲಿ ಪಾಪ ಹಿಂಗೆ ಮಲ್ಕೊಳ್ಳುತ್ತೆ ಅಂದ್ಕೊಳ್ಳಿ. ಸೊ ಈ ಥರ ಮಲ್ಕೊಳ್ಳೋದ್ರಿಂದ, ಸೊ ಇಲ್ಲಿ ಸ್ವಲ್ಪ ಲೂಸ್ ಆಗಿರೋದ್ರಿಂದ ಇಲ್ಲಿ ಮಸ್ಟರ್ಡು, ಸೊ ಯಾವ ಕಡೆ ಯಾವ ಕಡೆ ಹೆಂಗೆ ಮಲ್ಕೊಳ್ಳುತ್ತೆ ಪಾಪು, ಸೊ ಅದೇ ಶೇಪ್ ತೊಗೊಳುತ್ತೆ. ಸೊ ಇನ್ನು ಮಿಕ್ಕಿದ್ದ ಏರಿಯಾದಲ್ಲೆಲ್ಲ ಮಸ್ಟರ್ಡ್ ಇರುತ್ತೆ. ಸೊ ಅದರಿಂದ ಮಿಕ್ಕಿದ ಏರಿಯಾದಲ್ಲಿ ಆ ಏರಿಯಾದಲ್ಲಿ ಫ್ಲಾಟೆಡ್ ಆಗೋಕ್ಕೆ ಚಾನ್ಸಸ್ ಇರಲ್ಲ. ಸೊ ಪಾಪು ಇನ್ನೊಂದು ಅಡ್ವಾಂಟೇಜ್ ಏನು ಮಸ್ಟರ್ಡ್ ಪಿಲ್ಲೋ ಯೂಸ್ ಮಾಡೋದ್ರಿಂದ ಅಂದರೆ, ಪಾಪು ಲೆಫ್ಟ್ಗೆ ಮಲ್ಕೋಬೋದು, ರೈಟ್ಗೆ ಮಲ್ಕೋಬೋದು, ಯಾವ ಕಡೆ ಬೇಕಾದರೂ ಮಲ್ಕೋಬೋದು. ಸೊ ಆ ಪಾಪುದು ಹೆಡ್ ಶೇಪ್, ಕರೆಂಟ್ ಶೇಪ್ ಏನಿರುತ್ತೆ ಅದೇ ಶೇಪ್ನ ಸೇಮ್ ಶೇಪ್ನ ಮೇಂಟೈನ್ ಮಾಡುತ್ತೆ ಮಸ್ಟರ್ಡ್ ಪಿಲ್ಲೋ ಯೂಸ್ ಮಾಡೋದ್ರಿಂದ. ಸೊ ಇದನ್ನ ಯೂಸ್ ಮಾಡಿದ್ರೆ ಪಾಪು ಕಂಫರ್ಟಬಲ್ ಆಗಿರುತ್ತೆ ಅಂತ ನನಗನ್ನಿಸ್ತು. ಯಾಕಂದರೆ ಪಾಪುಗೆ ಲೆಫ್ಟ್ ಮಲ್ಕೊಂಡು ರೈಟ್ ಮಲ್ಕೊಂಡು ಅಭ್ಯಾಸ ಆಗಿರುತ್ತಲ್ಲ, ಸೊ ಅದೇ ಥರ ಮಲ್ಕೊಳ್ಳೋಕ್ಕೂ ಬಿಡ್ಬೋದು ಈ ಮಸ್ಟರ್ಡ್ ಪಿಲ್ಲೋ ಯೂಸ್ ಮಾಡಿದ್ರೆ, ಕಂಪೇರ್ ಟು ಫಾರ್ಮ್ ಪಿಲ್ಲೋ ಅಥವಾ ಇದಕ್ಕೆ ಈ ಥರ ಪಿಲ್ಲೋಸ್ಗೆ ಕಂಪೇರ್ ಮಾಡಿದ್ರೆ. ಸೊ ಲೆಫ್ಟ್ ರೈಟ್ಗೆ ಯಾವ ಥರ ಮಲ್ಕೊಂಡ್ರು ಸೇಮ್ ಶೇಪ್, ಹೆಡ್ ಶೇಪ್ ಏನಿದೆ ಅದನ್ನ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದರಲ್ಲಿ ನೀವು ತೊಗೊಳ್ಳೋವಾಗ ಈ ಥರ ಪ್ಯೂರ್ ಮಸ್ಟರ್ಡ್ ಅಷ್ಟೇ ಇರಬೇಕು ಒಳಗಡೆ, ಸೆಂಟೆಡು ಆ ಥರದ್ದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಸೊ ಪರ್ಸ್ನಲ್ ರೆಕಮೆಂಡೇಷನ್, ಯಾಕಂದರೆ ಇದು ತಲೆ ಎತ್ತರ ಇರೋದ್ರಿಂದ ಸ್ಟ್ರಾಂಗ್ ಸ್ಮೆಲ್ಗೆ ಪಾಪುಗೆ ಅಡ್ಜಸ್ಟ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಅದಕ್ಕೋಸ್ಕರ ಪ್ಯೂರ್ ಮಸ್ಟರ್ಡ್ ಏನಿರುತ್ತೆ ಅದನ್ನ ಯೂಸ್ ಮಾಡಿರ್ತಾರೆ. ಸೊ ಆ ಥರ ಪಿಲ್ಲೋಸ್ನ ತೊಗೊಳ್ಳಿ. ಓಕೆ, ಈಗ ಫಾರ್ಮ್ ಪಿಲ್ಲೋಸ್ಗೆ ಬಂದರೆ I felt this is good. ಇದು ಒಂದು ಮಿರಾಕಲ್ಸ್ ಅವ್ರದ್ದು ಅನಿಸುತ್ತೆ ಇದು ಪಿಲ್ಲೋ. ಸೊ ಇಲ್ಲಿ ನೋಡಿ ಬೇಕಿದ್ರೆ ನಿಮಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಸೆಂಟ್ರಲ್ಲಿ. ಸೊ ಇಲ್ಲಿ ಬಂದು ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದಾರೆ, ಮತ್ತು ಇಲ್ಲಿ ಹೆಡ್ ಶೇಪ್ ಏನಿದೆ ರೌಂಡ್ ಶೇಪು, ಸೊ ಅದನ್ನ ಕೊಡೋಕ್ಕೆ ಟ್ರೈ ಮಾಡಿದ್ದಾರೆ ಫಾರ್ಮಲ್ಲಿ. ನಿಮ್ಗೆ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ ಇಲ್ಲಿ. ಸೊ ಇಲ್ಲಿ ಸ್ವಲ್ಪ ಸ್ಲೈಡ್ ಆಗಿದೆ ಇದು. ಸೊ ಇಲ್ಲಿ ಏನು ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಅಂದರೆ, ಈ ಪಾಪುದು ಬ್ಯಾಕ್ ಹೆಡ್ ಶೇಪ್ ಏನಿರುತ್ತೆ ಸೊ ಅದನ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಈ ಥರ ಫಾರ್ಮ್ ಪಿಲ್ಲೋಸ್ ಯೂಸ್ ಮಾಡೋದ್ರಿಂದ ಪಾಪು ಯಾವಾಗಲೂ ಬ್ಯಾಕಲ್ಲೇ ಮಲ್ಕೋಬೇಕು, ರೈಟು ಲೆಫ್ಟು ಆ ಥರ ಮಲ್ಕೊಳಕ್ಕಾಗಲ್ಲ. ಸೊ ಈ ಶೇಪ್ ಏನು ಕ್ರಿಯೇಟ್ ಮಾಡಿರ್ತಾರೆ ಇದ್ರೊಳಗಡೆನೆ ಪಾಪು ಮಲ್ಕೊಳ್ಳುತ್ತೆ. ಸೊ ಇದ್ರ ಮೇಲೆ ಮಲ್ಕೊಳ್ಳೋದ್ರಿಂದ ಪಾಪುದು ಆ್ಯಕ್ಚುಯಲ್ ಹೆಡ್ ಶೇಪ್ ಏನಿರುತ್ತೆ ಅಥವಾ ಫ್ಲ್ಯಾಟ್ ಹೆಡ್ ಆಗದೆ ಇರೋ ಥರ ಅವಾಯ್ಡ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ ಪಿಲ್ಲೋ, ಫಾರ್ಮ್ ಪಿಲ್ಲೋ, ಸೊ ಕಂಫರ್ಟಬಲ್ ಆಗೂ ಇದೆ. So either this or that, so ಯಾವ್ದಾದ್ರು ಒಂದನ್ನು ಯೂಸ್ ಮಾಡಿ. ಸೊ ಇದೆರಡೂ ಆ್ಯಕ್ಚುಲಿ ಚೆನ್ನಾಗಿದೆ. ಸೊ ಫಸ್ಟ್ ರೆಕಮೆಂಡೇಷನ್ ಕೇಳಿದ್ರೆ ನಾನು ಮಸ್ಟರ್ಡ್ ಪಿಲೋಸ್ನೇ ರೆಕಮೆಂಡ್ ಮಾಡ್ತೀನಿ. ಸೊ ಅದನ್ನ ಯೂಸ್ ಮಾಡಿ. ಸೊ ಎಲ್ಲ ಥರನೂ ಕಂಫರ್ಟಬಲ್ ಇರುತ್ತೆ ಪಾಪುಗೆ. ಅದಲ್ಲದೆ ಇದ್ರ ಜೊತೆಗೆ ನೀವೇನಾದರೂ ನಿಮ್ಗೆ ವರ್ಕ್ ಆಗ್ತಿಲ್ಲ ಮಸ್ಟರ್ಡ್ ಪಿಲ್ಲೋ ಅಂತ ಅನ್ಸಿದ್ರೆ you can use ಈ ಥರ ಫಾರ್ಮ್ ಪಿಲ್ಲೋಸ್ನು ನೀವು ಯೂಸ್ ಮಾಡ್ಬೋದು. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ಸೊ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಎಲ್ಲ ನಾನು ಶೇರ್ ಮಾಡಿದ್ದೀನಿ. ಇದಲ್ಲದೆ ಇನ್ನೂ ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತು ಅನ್ಸಿದ್ರೆ ಕಮೆಂಟ್ ಮಾಡಿ, ನಾನು ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. Thank you so much for watching till the end guys. Love ya, bye.